ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಉಡುಪಿ ಜಿಲ್ಲೆ ಬಾಲಕನ ಹೆಸರು ದಾಖಲಾಗಿದೆ. 7ನೇ ತರಗತಿ ಓದ್ತಾ ಇರುವಂತಹ 14 ವರ್ಷದ ಬಾಲಕ ಧನುಷ್ ಶೆಟ್ಟಿ ವಂಡಾರು ಈ ಸಾಧನೆ ಮಾಡಿದ ವಿದ್ಯಾರ್ಥಿ. ಈತ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಸ್ಕಿಪ್ಪಿಂಗ್ ಮಾಡಿದ್ದಕ್ಕಾಗಿ ಈ ಗರಿ ಲಭಿಸಿದೆ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ವಂಡಾರು ಗ್ರಾಮದ ಧನುಷ್ ಶೆಟ್ಟಿ ಕೇವಲ 9 ನಿಮಿಷ 33 ಸೆಕೆಂಡ್ನಲ್ಲಿ ನಿರಂತರ 1477 ಬಾರಿ ಸ್ಕಿಪ್ಪಿಂಗ್ ಮಾಡಿದ್ದಾನೆ. ಈ ಮೂಲಕ ಧನುಷ್ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ದೀಪಾ ಶೆಟ್ಟಿ ಮತ್ತು ಆನಂದ್ ಶೆಟ್ಟಿ ದಂಪತಿಯ ಪುತ್ರನಾಗಿರುವ ಧನುಷ್ ಕೊಕ್ಕರ್ಣಿಯ ದುರ್ಗಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 7ನೇ ತರಗತಿ ವ್ಯಾಸಂಗ ಮಾಡ್ತಿದ್ದಾನೆ. ಸದ್ಯ ಧನುಷ್ ಕೋಚ್ ಅಶೋಕ್ ಕುಲಾಲ್ ಎನ್ನುವರಿಂದ ಕರಾಟೆ ಅಭ್ಯಾಸ ಮಾಡ್ತಾ ಇದ್ದು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಾಧನೆ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ವಿವಿಧ ಕಲೆಗಳಲ್ಲೂ ಆಸಕ್ತಿ ಹೊಂದಿರೋ ಧನುಷ್ಗೆ ಈಗಾಗಲೇ ಸಾಕಷ್ಟು ಪ್ರಶಸ್ತಿಗಳು ಲಭಿಸಿವೆ. ಇನ್ನು ಬಾಲಕನ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗ್ತಾ ಇದ್ದಂತೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ.
ಸರ್ಟಿಫಿಕೇಟ್ ಇದೆಯಾ ಅಂತ? ಸರ್ಟಿಫಿಕೇಟ್ ಇದೆಯಾ ಸರ್?
ಫೋಟೋ ತೆಗ್ತೀರಲ್ಲ, ಒಂದನ್ನು ಹಾಗೆ ಇಟ್ಕೊಳ್ಳಿ.
ಪುಟ್ಟ ಬಾಲಕನ ಸಾಧನೆಯನ್ನ ಗಮನಿಸ್ತಾ ಇದ್ದೀರಿ. ಉಡುಪಿ ಜಿಲ್ಲೆಯ ಬಾಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಧನುಷ್ ಶೆಟ್ಟಿ ಹೆಸರು ದಾಖಲಾಗಿದೆ. 7ನೇ ತರಗತಿಯನ್ನು ಓದ್ತಾ ಇದ್ದಾನೆ ಧನುಷ್. 14 ವರ್ಷದ ಬಾಲಕ ಈತ. ಈತನ ಹುಟ್ಟೂರು ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ವಂಡಾರು. ಕೇವಲ 9 ನಿಮಿಷ 33 ಸೆಕೆಂಡ್ನಲ್ಲಿ ನಿರಂತರವಾಗಿ 1477 ಬಾರಿ ಸ್ಕಿಪ್ಪಿಂಗ್ ಮಾಡಿದ್ದಾನೆ. ಈ ಮೂಲಕ ಧನುಷ್ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ.
ಸೂಪರ್.